ನಮಸ್ಕಾರ ರೀ ಎಲ್ಲರಿಗೂ ನಮಸ್ಕಾರ. ಸತೀಶ್ ಜಾರಕಿಹೊಳಿಗೆ ಏನು ಪ್ಲ್ಯಾನ್ ಹಾಕತ್ತಾರ ಗೊತ್ತೈತೇನ್ರಿ? ಅವ್ರು ಎಷ್ಟು ಮೌನ ವಹಿಸ್ತಾರಲ್ಲ, ಏನೋ ಒಂದು ಪ್ಲ್ಯಾನ್ ಐತೆ ಅಂತ ತಿಳ್ಕೊಳ್ಳೋದ್ರಿ. ಎಸ್ಟಿಮೇಟ್ ತಯಾರ ಇರ್ತೈತಿ, ಮತ್ತು ಅಟಮ್ ಬಾಂಬ್ ರೆಡಿನ. ಮೌನ ಇರ್ತಾರೆ, ಆದ್ರೆ ಕಾರ್ಯತಂತ್ರದಾಗ ಯಾವಾಗಲೂ ಒಂದು ಕಾಲ ಮುಂದೆ. ಮಗಳನ್ನ ತಯಾರು ಮಾಡ್ಯಾರ್ರಿ ಈಗ ರಾಜಕಾರಣದಾಗ. ಮಗನ ಸಹಿತ ಇಷ್ಟು ಚಂದ ಬೆಳೆಸ್ಯಾರ ಈಗ. ಆ ಹುಡುಗ ಸಹಿತ ಎಷ್ಟೋ ಸಾವಿರಾರು ಯುವಕರನ್ನ ಅಭಿಮಾನಿ ಬಳಗ ಸಹಿತ ಈಗ ತಯಾರಾಗೈತಿ. ಆ ಹುಡುಗನ ಹೆಸರಲ್ಲೇ ಸಂಘಗಳು ತಯಾರಾಗಕತ್ತಾವ ನೋಡ್ರಿ ಬೆಳಗಾವಿ ಜಿಲ್ಲಾದಾಗ. ದಿವಸ ಸೋಷಿಯಲ್ ಮೀಡಿಯಾದಾಗ ನೋಡತ್ತಿರ್ಬೇಕು ನೀವು, ರಾಹುಲ್ jarkiholi ಅಭಿಮಾನಿ ಬಳಗ ನೋಡ್ರಿ, ಪ್ರಿಯಾಂಕಾ ಅಕ್ಕ satish jarkiholi ಅಭಿಮಾನಿ ಬಳಗ, ಸರ್ವೋತ್ತಮ jarkiholi ಅಭಿಮಾನಿ ಬಳಗ, ಅಮರನಾಥ jarkiholi ಅಭಿಮಾನಿ ಬಳಗ, ಇವೆಲ್ಲ ಅಭಿಮಾನಿಗಳು ಬಳಗ ಯಾಕೆ ತಯಾರಾಗತ್ತಾವ ಗೊತ್ತೈತೇನ್ರಿ? ಯುವಕರ ಬೆನ್ನತ್ಯಾರ ಈಗ ಹುಡುಗರೆಲ್ಲ ತಯಾರಾಗವ್ರ. ಇನ್ನು ಮುಂದೆ ಮುಂದಿನ ಪೀಳಿಗೆದಾಗ ಇನ್ನೊಂದು 8-10 ವರ್ಷನಾಗ ಈ ಹುಡುಗರು ರಾಜಭಾರ ಮಾಡವ್ರ. ಈಗ satish jarkiholi ಬಗ್ಗೆ ಯಾಕೆ ಹೇಳಕ್ಕೆ ಬಂದನಂದ್ರೆ, ಇಷ್ಟು ಬಿರುಸಿನ ಪ್ರಚಾರ ಮಾಡ್ಯಾರ ಮೊನ್ನೆ. ಈಗ ಕಬ್ಜಾ ತಗೋತಾರ ನೋಡ್ರಿ, ಕುಡ್ಚಿ ಒಂದು ಕುಡ್ಚಿ ಮತಕ್ಷೇತ್ರ ನಕ್ಕಿ ಕಬ್ಜಾ ತಗೋತಾರ, ರಾಯ್ಬಾಗ್ ಕಬ್ಜಾ ತಗೋತಾರ, ನಿಪ್ಪಾಣಿ ಕಬ್ಜಾ ತಗೋತಾರ, ಸದಲ್ಗ ಅಂತ ಬಿಡ್ರಿ ಕಬ್ಜಾ ಐತಿ ಈಗಾಗಲೇ. ಇನ್ನು ಮುಂದೆ ಈ ಕಡೆ ಬರ್ತಾರೆ, ದಕ್ಷಿಣ ಬೆಳಗಾವ್, ಉತ್ತರ ಬೆಳಗಾವ್, ರಾಮದುರ್ಗ, ಸೌದತ್ತಿ, ಬೈಲಹೊಂಗಲ ಅಂತೂ ಕಬ್ಜಾ ಐತಿ. ಇಂಥ ಎಲ್ಲ ಕ್ಷೇತ್ರದಾಗ ಈಗ satish jarkiholi ಎಷ್ಟು ಜೋರು ತಿರ್ಗಾಡತ್ತಾರ ಗೊತ್ತೈತೇನ್ರಿ? ಈಗ ಬೆಳಗಾವಿ ಜಿಲ್ಲಾದಾಗ ಕಾಂಗ್ರೆಸ್ಸಿಗೆ ಶಕ್ತಿ ಅಂದ್ರೆ ಬಿಗ್ ಟಾನಿಕ್ ಅಂದ್ರೆ satish jarkiholi ಒಬ್ರ. ಇವ್ರು ಎಲ್ಲರೂ ಇನ್ನು ಕೂಡ್ಬೇಕ್ರಲ್ಲ, karnatakaದಿಂದ ಒಂದು ಆದೇಶ ಬರ್ಬೇಕ್ರಲ್ಲ, ಸಾಮೂಹಿಕ ನಾಯಕತ್ವದಾಗ ಎಲ್ಲರೂ ಒಂದೇ ಸ್ಟೇಜ್ ಮೇಲೆ ಹೋಗ್ಬೇಕು ಅನ್ನೋದು. ಬಣ ಮಾಡತ್ತಾರ್ರಿ ಅಲ್ಲಿ ಬೆಂಗಳೂರಾಗ, ಬಣ, ಅವ್ರದೊಂದು ಬಣ ಅಂತ, ಇವ್ರದೊಂದು ಬಣ ಅಂತ, ಇವ್ರದೊಂದು ಬಣ ಅಂತ, ಹಿಂಗೆ ಬಣ ಮಾಡ್ಕೋತ ಹೋದ್ರಂದ್ರೆ ಆಮೇಲೆ ಇರು ಏನು 80 60 ಇದ್ದುರ್ಲ ಈಗ ಈ ಕಾಂಗ್ರೆಸ್ ಸೀಟ್ ಇನ್ನು ಮುಂದೆ ಅವು ಜೀರೋ ಆಗಿಬಿಡ್ತಾವೆ. ಅದರ ಸಲುವಾಗಿ ಕಾಂಗ್ರೆಸ್ ಜನರಿಗೆ ಯಾವಾಗ ಬುದ್ಧಿ ಬರ್ತೈತಿ ಗೊತ್ತಿಲ್ಲ. ಇನ್ನು ಅಡಿಗೆ ಮಾಡಾಕ ಅಡಿಗೆ ಸಾಮಾನು ಪ್ಯಾಟ್ಯಾಗ ತರಾಕ ಹೋಗಿಲ್ಲ, ಉಣ್ಣಾಕ ಕೂತಾರ. ಹಿಂಗಾಗೈತಿ ಪರಿಸ್ಥಿತಿ. ಅದಕ್ಕೆ satish jarkiholi ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಾಕತ್ತಾರ. ನೀವು ಎಲ್ಲರೇ ರೊಕ್ಕ ಕೊಟ್ಟು ಕೊಟ್ಟು ಬಾಡಿಗೆ ಮಂದಿನ ತಂತಂದು ಸಂಘಟನೆ ಮಾಡ್ತಾನಂದ್ರೆ ಅವಶ್ಯಕತೆ ಇಲ್ಲ. ಜನ ನಿಮ್ಮಿಂದ ಬರ್ಬೇಕು, ಸಮಾಜ ಸೇವೆ ಮುಖಾಂತರ ಬರ್ಬೇಕು. ನೋಡ್ರಿ ಅವ್ರ ಮಕ್ಕಳನ್ನ ಹೆಂಗೆ ತಯಾರು ಮಾಡ್ಯಾರ ಅವ್ರು. ಮೊದಲು ಸಮಾಜ ಸೇವೆ ಮಾಡ್ಬೇಕು, ಕೇಡ್ರ್ ಮಾಡ್ದಾಗ ಲೀಡ್ರ್ ಆಗ್ಬೇಕು, ಬಡವ್ರ ಪರಿಸ್ಥಿತಿ ಏನೈತೆ ಅರ್ಥ ಮಾಡ್ಕೋಬೇಕು. ಆ ಹೆಣ್ಮಗಳು ನೋಡ್ರಿ ಪ್ರಿಯಾಂಕಾ, ಅವಳು ಮನೆ ಮನೆಗೆ ಹೋಗಿ ದುಃಖ ದುಮ್ಮಾನ ಏನು ಪರಿಸ್ಥಿತಿ ಅದಾವ ನಿಮ್ಮ, ಎಂತಿಂಥ ಏನೇನು ತ್ರಾಸ ಅದಾವ ನಿಮ್ಮ ಅನ್ನೋದ ಹೋಗಿ ಹೋಗಿ ನೋಡಿ ನೋಡಿ ಮುಂದೆ 5 ವರ್ಷ ನಂತರ ಮುಂದೆ ರಾಜಕಾರಣಕ್ಕೆ ಬರೋದು ರೀ. ಒಮ್ಗಿಲೇನ ಎಲ್ಲೋ ಒಂದು 300-400 ರೂಪಾಯಿ ಕೊಟ್ಟು ಕೊಟ್ಟು ಮಂದಿನ ಗೊಳೆ ಮಾಡಿ ಸ್ಟೇಜ್ ಹಾಕಿ ಫಂಕ್ಷನ್ ಮಾಡ್ರೆ ಅದು ಕಾಂಗ್ರೆಸ್ ಸಿದ್ಧಾಂತ ಅಲ್ಲ ಅಂತೇಳಿ satish jarkiholi ಹೇಳ್ತಾರೆ. ಅದು ಕರೆಕ್ಟ್ ಐತ್ರಿ. satish jarkiholi ಮೊನ್ನೆ ಬೈ ಎಲೆಕ್ಷನ್ MP election ಮಾಡ್ರಿ ಗೊತ್ತೈತೇನ್ರಿ? ಅವಾಗ ನೋಡ್ರಿ, ಪೋಸ್ಟರ್ ಇಲ್ಲ, ಅವರು ಹ್ಯಾಂಡ್ ಬಿಲ್ ಸಹಿತ ಇದ್ದಿರ್ಕಿಲ್ಲ, ರೊಕ್ಕನೂ ಖರ್ಚು ಮಾಡಲಿಲ್ಲ. ಸ್ವಯಂ ಪ್ರೇರಿತ ಅವ್ರ ಯುವಕ ಮಂಡಳಗಳು ಹೋಗಿ ತಿರುಗಾಡಿ ಎಲ್ಲ ಓಟ್ ಹಾಕಿರಿ. 2.5-3 ಸಾವಿರ ರೀ ಬರೀ ಡಿಫ್ರೆನ್ಸ್. ಆ 5,000 ಅಂದ್ರೆ ಅರ್ಧ ತೆಗಿರಲ್ಲ, ಈ 2,500 ಬಿದ್ರು ಅವ್ರು. ಅದು ಬಿದ್ದದ್ದು ಅಲ್ಲ. ಕಾಂಗ್ರೆಸ್ ಶಕ್ತಿ ಏನೈತೆ 18 ಕ್ಷೇತ್ರದಾಗ ತೋರಿಸ್ಕೊಟ್ರೆ ಬೆಳಗಾವಿ ಲೋಕಸಭಾ ಇನ್ನು ಮುಂದೆ ಕಬ್ಜಾ. ಸತೀಶ್ ಜಾರಕಿಹೊಳಿ ಏನು ಹೇಳ್ತಾನ ಹಂಗಾಗೋದು. ಅದ್ರ ಸಲುವಾಗಿ ಏನು ತಯಾರು ಮಾಡೋರು ಗರಡಿ. 18 ಕ್ಷೇತ್ರದಾಗ 15 16 ತೊಗೋತಾರೆ ಇನ್ನು. ಮತ್ತು 3 ವಿರೋಧ ಪಕ್ಷದವ್ರಿಗೂ ಕೊಡ್ಬೇಕ್ರಲ್ಲ, ಯಾಕಂದ್ರೆ ರಾಷ್ಟ್ರೀಯ ಪಕ್ಷ ಅದಾವು, ಅವು ಬಲಾಢ್ಯ ಅದಾವು, ಫೈಟ್ ಆಗೋದು ಅನ್ನರಲ್ಲ, ಬಿಗ್ ಫೈಟ್. ಒಂದು ಕಾಲದಾಗ ಹೆಂಗಿತ್ತು ಕಾಂಗ್ರೆಸ್ದಾಗ ಯಾರೋ ನೇತರ ಆರಿಸಿ ಬರ್ತಿದ್ರೆ, ಹಂಗೆ ಸತೀಶ್ ಜಾರಕಿಹೊಳಿ ಬೆಳಗಾವ್ದಾಗ ಅಖಾಡ ತಯಾರು ಮಾಡಕತ್ತಾರ. ಮತ್ತು ಧಾರವಾಡ, ಬಾಗಲಕೋಟ, ಬಿಜಾಪುರ ಅಲ್ಲಿ ಒಂದು ಗೌಡ್ರದಾರ ಗೊತ್ತೈತಿಲ್ರಿ, MB Patil ಗೌಡ್ರ. ಅವ್ರು ಆ ಕಡೆಯಿಂದ ಗುಡುಗೆ ಬೀಸಿ, ಬೆಳಗಾವದಿಂದ ಸತೀಶ್ ಜಾರಕಿಹೊಳಿ ಧೂಳೆ ಬೀಸಿ, ವಿಧಾನಸೌಧ ಒಂದು ಟೈಮಲ್ಲಿ ಲಗ್ಗೆ ಹಾಕಿ 23ರಾಗ ನೋಡ್ರಿ ಏನೇನು ಆಕೈತಿ ಬದಲಾವಣೆ. ಯಾವಾಗ ಸಮಾಜ ಸೇವೆದಾಗ ಯಾವ ಮುಂದಿರ್ತಾನಲ್ಲ ಅವನು ಮರೆಯಂಗಿಲ್ಲ ಜನ. ನೀವು ಇಲೆಕ್ಷನ್ ಬಂದಾಗ ಅಟ್ಟ ಬಂದು ಬಿಡುದ, 5 ವರ್ಷ ನಂತರ ಮುಖಾನ ತೋರ್ಸಂಗಿಲ್ಲ. ಈಗ ಹೇಳೋದ್ರೆ ಅವ್ರಿಗೆ ಟಿಕೆಟ್ ಕೊಡ್ರಿ, ಇವ್ರಿಗೆ ಟಿಕೆಟ್ ಕೊಡ್ರಿ ಅಂತೇಳಿ, ಆಮೇಲೆ ಒಳಗಿಂದ ಒಳಗೆ ಬೇರೆ ಟಿಕೆಟ್ ತೊಗೊಂಬರು ತಾವ ಹೋಗಿ ಮತ್ತೆ ನಿಮ್ಮ ಹೆಸರು ಹೇಳಿನ್ರಲ್ಲ ನಾ ಟಿಕೆಟ್ ಕೊಡತ್ತೇಳಿ, ಕರೆ ಹೈಕಮಾಂಡ್ ಏನು ಮಾಡ್ತೆ ಅಂಬಲ್ಲ ನನಗೆ ಕೊಡಿತು ಟಿಕೆಟ್. ಯಾಕ ಇದು ಯಾರ್ದು ಮಾತ್ರ ರೀ, ರೊಕ್ಕ ಇದ್ದವ್ರ ಮಾತಿದೆ. ಸತೀಶ್ ಜಾರಕಿಹೊಳಿ ಪ್ಲ್ಯಾನ್ ಹಂಗಲ್ರಿ, ಮನೆ ಮನೆಗೆ ಮುಟ್ಟಬೇಕು ಕಾರ್ಯಕರ್ತ. ಎಷ್ಟು ಮಂದಿ ವಿಧವಾ ವೇತನ ಆಗಿಲ್ಲ, ಎಷ್ಟು ಮಂದಿ ಪೆನ್ಷನ್ಗಳಾಗಿಲ್ಲ, ಎಷ್ಟು ಮಂದಿಗೆ ರೇಷನ್ ಕಾರ್ಡ್ ಇಲ್ಲ, ಎಷ್ಟು ಮಂದಿ ಗ್ರಾಮ ಪಂಚಾಯತಿ ಸದಸ್ಯರು ಏನೇನು ಕೆಲಸ ಮಾಡಿರಿ, ಜಿಲ್ಲಾ ಪಂಚಾಯತ್ ಸದಸ್ಯರು ಏನೇನು ಮಾಡಿರಿ, ಮುನ್ಸಿಪಾಲ್ಟಿ ಕೌನ್ಸಿಲರ್ಗಳು ಏನೇನು ಮಾಡಿರಿ, ಇವೆಲ್ಲ ದೈನಂದಿನವಾಗಿ ಅಭ್ಯಾಸ ಮಾಡಿ ರಿಪೋರ್ಟಿಂಗ್ ತೊಗೋತಾರೆ. ರಿಪೋರ್ಟಿಂಗ್ ಪಬ್ಲಿಕ್ ರಿಲೇಷನ್ ಆಫೀಸರ್ ಒಬ್ಬ ಇರ್ತಾನೆ ಗೊತ್ತೈತೆ ಒಂದು ಫ್ಯಾಕ್ಟ್ರಿಯಾಗ, ಯಾರ್ಯಾರು ಎಲ್ಲೆಲ್ಲಿ ಹೋದ್ರು ಏನೇನಾದರು ಅನ್ನೋದು ಅದನ್ನು ನೋಡುವಂಥ ಪ್ಲ್ಯಾನ್ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಮೈಂಡ್ ಹಂಗೈತಿ. ಈಗ karnataka ರಾಜ್ಯದಾಗ ಒಂದು ದೊಡ್ಡ ಶಕ್ತಿ ಅಂದ್ರೆ MB Patil ಮತ್ತು ಸತೀಶ್ ಜಾರಕಿಹೊಳಿ. ಇಲ್ಲಿ ಬೆಳಗಾವಿ ಜಿಲ್ಲಾದಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಾಂತೇಶ್ ಕೌಜಲಗಿ, ಅಶೋಕ್ ಪಟ್ಟಣ ಇಂಥ ಘಟಾನುಘಟಿಗಳು ಅದಾರ. ಇವ್ರು ಎಲ್ಲರೂ ಕೂಡಿ ಒಂದ ವೇದಿಕೆ ಮೇಲೆ ಬಂದ್ರಂದ್ರೆ ನೋಡ್ರಿ, ಉತ್ತರ karnatakaದಿಂದ ಒಂದು 100 ಶಾಸಕರು ತರುವಂಥ ಶಕ್ತಿ ಇದಕ್ಕೆ MB Patil ಭಾಳ ತಯಾರಾಗಿ ಈ ಸಾರಿ ಗರಡಿಯಾಗಿ ಇಳ್ಯಾವ್ರದಾರು. ಈಗ ಕಾಂಗ್ರೆಸ್ ಪರಿಸ್ಥಿತಿಗೆ ಮತ್ತೆ ಶಕ್ತಿ ಬರ್ಬೇಕಾದ್ರೆ MB Patil, Satish Jarkiholi, Firoz Shet, Ashok Pattanna, Mahantesh Kaujalagi, Lakshmi Hebbalkar ಇವ್ರು ಎಲ್ಲರೂ ಒಂದು ವೇದಿಕೆದಾಗ ಬಂದು ಕೂಗಿ ಒಂದು ಅಜೆಂಡಾ ಮುಖಾಂತರ ಹೋದ್ರೆ ಕುಡಚಿದಿಂದ ಹಿಡ್ದ ರಾಮದುರ್ಗ ತಕ ಎಲ್ಲ ಸೀಟ್ ಇವ್ರೂ ಬರ್ತಾವ. ಈಗ ಕುಡಚಿ ಪರಿಸ್ಥಿತಿ ಏನೈತಿ ಗೊತ್ತೈತೇನ್ರಿ? ಕಾಂಗ್ರೆಸ್ ಮೇಲೆ ಭಾಳ ಒಲವು ಐತ್ರಿ ಈಗ ಅಲ್ಲಿ.
ರಾಯಬಾಗದಾಗೂ ಕಾಂಗ್ರೆಸ್ ಮೇಲೆ ಒಲವು ಐತ್ರಿ. ಈಗ ಸಂಬಾಯಿ ಶಾಸಕ ಅದಾರ್ರಿ, ಅಲ್ಲಿ 3 ಸಲ ಹ್ಯಾಟ್ರಿಕ್ ಆಗ್ಯಾರ. ಆದರೂ ಒಮ್ಮೆ ಕಾಂಗ್ರೆಸ್ ಅವರು ಸಲ ಓಡಾಡಕತ್ತಾರ ಜನ. ಟಿಕೆಟ್ ಕೊಡುವಾಗ ಯಾರ ಗೆಲ್ಲೂ ಕುದುರೆ ಟಿಕೆಟ್ ಐತಿ ಅಂಥವ್ ಕೊಡ್ರಿ, ಜನಸಾಮಾನ್ಯನ ಜೊತೆ ಬೆರ್ತಿರವ್ ಕೊಡ್ರಿ, ಅವ ಆರಿಸಿ ಬರ್ತಾನಂತೇಳಿ ಸತೀಶ್ ಜಾರಕಿಹೊಳಿ ಏನು ಹೆಣ್ಯಾಕತ್ತಾರ ಬಲಿ, ಅದು ನಿಜವಾದ ಬಲಿ. ಅವ್ರ ಮಕ್ಕಳಿಗೂ ಸಹಿತ ಇಡೀ ಜಿಲ್ಲಾದಾಗ ಅಡ್ಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಯಾರ. ಈಗ ಇದರ ಸಲುವಾಗಿ ಈ ವಿಡಿಯೋ ಬೆಳಗಾವಿ ಜಿಲ್ಲಾ ರಾಜಕಾರಣ, ಉತ್ತರ karnataka ದ ರಾಜಕಾರಣ, MB Patil ರಾಜಕಾರಣ ಹೆಂಗೆ ಐತಿ ಅನ್ನೋದ ಈ ಹಿಂದೆನೂ ಹೇಳೇನು, ಈಗ ಮತ್ತೂ ಹೇಳಾಕತ್ತನು. ಇನ್ನು ಬೆಂಗಳೂರಾಗ ಏನು ಮೀಟಿಂಗ್ ಕೊಡ್ತೀರಿ, ಇದನ್ನೆಲ್ಲ ಈ ವಿಷಯಗಳು ತಗೊಂಡು ಚರ್ಚೆ ಮಾಡಿ ಒಂದು ಅಜೆಂಡಾ ಮುಖಾಂತರ ಬರ್ರಿ, ನಿಮಗೆ ಲಾಭ ಹೆಂಗೆ ಸಿಗತೈತೆ ಅನ್ನೋದು 2023ಕ್ಕೆ ನೋಡಾಕಿರೆ ಸತೀಶ್ ಜಾರಕಿಹೊಳಿ ಪ್ಲ್ಯಾನ್ ಸಕ್ಸಸ್ ಆಕೈತಿ. ಇದನ್ನು ಭವಿಷ್ಯ ಹೇಳಾಕತ್ತು. ಇನ್ನು ಮುಂದೆ ನೋಡಾಕಿರೆ ಸಮಾಜ ಸೇವೆನ ನಾಳೆ ಕಟ್ಟಿಟ್ಟ ಬುತ್ತಿ ಅನ್ನೋದ ಎಲ್ಲರೂ ತಿಳ್ಕೋರಿ. ಈ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಏನೈತಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿಪ್ಪ. ನಮಸ್ಕಾರ.